ನನಗೆ ರಾತ್ರಿ 10, 10:30 ಇರ್ಬೋದು, ನ್ಯೂಸ್ಗಳು ನೋಡ್ತಾ ಒಂದು ಹವ್ಯಾಸ. ಅಲ್ಲಿ ಕ್ಯಾಪ್ಷನ್ಸ್ ಬರ್ತಾಯಿತ್ತು, ಎಲ್ಲ ಮಾಧ್ಯಮಗಳಲ್ಲಿ ಕ್ಯಾಪ್ಷನ್ಸ್ ಬರ್ತಾಯಿತ್ತು, ಖ್ಯಾತ ನಿರೂಪಕಿ ಅಪರ್ಣ ಇನ್ನಿಲ್ಲ ಅಂತ. ನನಗೆ ಅಪರ್ಣ ಅಂದರೆ ನಟಿ ಅಪರ್ಣನ ಅಥವಾ ನಿರೂಪಕಿ ಅಪರ್ಣನ ಒಂದು ಕನ್ಫ್ಯೂಸ್ ಇತ್ತು. ಅದಾದಮೇಲೆ ಕ್ಲಾರಿಫಿಕೇಷನ್ ಬಂತು, ನಟಿ ನಿರೂಪಕಿ ಅಂತ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಾನು ಮಸಣದ ಹೂವು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ರಾತ್ರಿ ಎಲ್ಲ ನಮ್ಮ ಅವರ ಇರ್ತಕ್ಕಂಥ ಸಾಂಗು, ಪುಟ್ಟಣ್ಣಾಜಿಯವರ ಚಿತ್ರ, ಅದು ಕೊನೆಯ ಚಿತ್ರ ಮಸಣದ ಹೂವು, ಕೊನೆಯ ನಾಯಕಿ ಕೂಡ ಆ ಚಿತ್ರಕ್ಕೆ.
ಗೊತ್ತು ಸರ್, ಅವರ ನಾಯಕ ನಟನಾಗಿ ಅವರ ಜೊತೆ.
ಆ ಚಿತ್ರದಲ್ಲಿ ನನಗೆ ಒಂದು ಅವಕಾಶ, ಒಂದು ಸಾಂಗು, ಒಂದೆರಡು ಸೀನು, ಒಂದು ಕ್ಲೈಮ್ಯಾಕ್ಸ್ ಸೀನು YR ಸ್ವಾಮಿಯವರು ಮಾಡಿದರು, ಪುಟ್ಟಣ್ಣಾಜಿಯವರು ಮಾಡಲಿಕ್ಕಾಗಲಿಲ್ಲ. ಸೊ ನನಗೆ ಫಸ್ಟ್ ಡೇ ಅಂಕೋಲಕ್ಕೆ ಶೂಟಿಂಗ್ ಹೋದಾಗ ಅಂಬರೀಷ್ ಅಣ್ಣವ್ರದ್ದು ಸಾಂಗ್ ನಡೀತಿತ್ತು, ಮಸಣದ ಹೂವು ಎಂದು ನೀನೇಕೆ ಕೊರಗುವೆ, ಮಸಣದ ವಾಸಿಯು ಮಹಾದೇವನಲ್ಲವೇ, ಈ ಸಾಂಗ್ ನಡೀತಾಯಿತ್ತು ಅವತ್ತು. ಅಲ್ಲಿಂದ ನನಗೆ ಒಡನಾಟ ತುಂಬ ತುಂಬಾ ಚೆನ್ನಾಗಿತ್ತು ಅಂಬರೀಷ್ ಅಣ್ಣವ್ರ ಜೊತೆಗೆ. ಅಪ್ಪಣ್ಣವ್ರ ಪರಿಚಯ ಆಗಿದ್ದು ನನಗೆ ಅಲ್ಲೇ. ಅದಕ್ಕಿಂತ ಮುಂಚೆ ನಾನು ಪತ್ರಕರ್ತ ನಾರಾಯಣ ಸ್ವಾಮಿಯವರ ಮಗಳು, KS Narayana ಸ್ವಾಮಿಯವರ ಮಗಳು, ಪತ್ರಕರ್ತರ ಮಗಳು ಅಂತ ಗೊತ್ತಿತ್ತು. ಪುಟ್ಟಣ್ಣಾಜಿಯವರು ಶೋಧ, ನಾಯಕಿಯರ ಶೋಧ ಅದು ಅಂಡೇನು ನಾಯಕರ ಒಂದು ಹೊಸ ಪರಿಚಯ ಇದೆಯಲ್ಲ, ಅದು ಮಾಸ್ಟರ್ is a master ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪುಟ್ಟಣ್ಣಾಜಿಯವರು. ಸೆಕೆಂಡ್ ಡೇ ನಮಗೆ ಫಸ್ಟ್ ಒಂದು ಸೀನ್ ಆಯಿತು ನನಗೂ ಅವ್ರಿಗೂ, ಅಂಕೋಲದ ಒಂದು ದೊಡ್ಡ ಮರ. ಅದಾದ ಮೇಲೆ ಸಾಂಗ್ ಅದು ಉಪ್ಪಿನ ಸಾಗರಕ್ಕೂ ಮುಪ್ಪಿಲಿದೆ ಅಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ, ಆ ಸಾಂಗು ಒಂದು 3 ಡೇಸ್ ಸಾಂಗ್ ಆಯಿತು. ಅಂಕೋಲದಲ್ಲಿ ಬೀಚು, ಆ ಬೀಚು ಸನ್ಸೆಟ್ ಆಗ್ತಾಯಿದೆ. ಅದೇ ಪುಟ್ಟಣ್ಣಾಜಿ ಅವ್ರ ಲಾಸ್ಟ್ ಶಾಟ್ ಕೂಡ ಅವ್ರ ಜೀವನದಲ್ಲಿ, that is a last shot. ಆ ಸಾಂಗು, ಆ ಹಮ್ಮಿಂಗು ಮುಗಿಸ್ಕೊಂಡು ಬಂದು ಮತ್ತೆ ಪುಟ್ಟಣ್ಣಾಜಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಸಮಥಿಂಗ್ ಆಯಿತು, is no more ಆಯಿತು. ಅದಾದ್ಮೇಲೆ ಕಂಟಿನ್ಯೂ ಆಗಿ YR ಸ್ವಾಮಿಯವರು ಮಾಡಿದರು. ಇಲ್ಲಿ ಅಪ್ಪಣ್ಣವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಮಗುವಿನ ಸ್ವಭಾವ, ಕನ್ನಡ ಸ್ಪಷ್ಟತೆ ಆಗಲೇ ಇತ್ತು ಅವ್ರಿಗೆ. ನಾನು ಆ ಶೂಟಿಂಗ್ ಬರ್ತಾ ಇತ್ತಲ್ಲ, ಏನು ಈ ಏಜ್ಗೆ ಈ ಹುಡುಗಿ ಇಷ್ಟೊಂದು ಕನ್ನಡ ಚೆನ್ನಾಗಿ ಮಾತಾಡ್ತಾರಲ್ಲ, ಯಾರ ಮಗಳು ಏನಂತ ತಿಳ್ಕೊಂಡಾಗಲೇ ನನಗೆ ಅವ್ರ ಮಗಳು ಅಂತ ಗೊತ್ತಾಗಿತ್ತು. ಆ ಸಂಸ್ಕಾರ ಇತ್ತು. ನಮ್ಮ ಕನ್ನಡದ ನೆಲ, ಜಲ, ಭಾಷೆ ಮತ್ತು ಯಾವುದೇ ಚೀಫ್ ಮಿನಿಸ್ಟರ್ಗಳಾಗಿರ್ಬೋದು, ಉದಾಹರಣೆ ಬೊಮ್ಮಾಯಿ ಸಾಹೇಬರು, ಅವ್ರು ಒಂದು ಅಲ್ಲಿ ಸಾಂಸ್ಕೃತಿಕ ಹೌದು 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 ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ರಾಜ್ಯದಾಗಲಿ ರಾಷ್ಟ್ರೀಯದಾಗಲಿ ಕನ್ನಡದಲ್ಲಿ ನೆಲದಲ್ಲಿ ನಮ್ಮ ರಾಜ್ಯದಲ್ಲಿ ನಡೀತಿದೆ ಅಂತಂದರೆ ಅಪರ್ಣವರು ಇರ್ತಿದ್ದರು.
ಸರ್ಕಾರದ ಯಾವ ಅಪರ್ಣ ಅವರು ಬೇಕಾಗೇ ಇತ್ತು.
ಶಂಕರ್ ಪ್ರಸಾದ್ ಇರ್ಬೋದು, ಅವರು ಕೂಡ ಇರ್ತಾಯಿದ್ರು. ಬಟ್ ಇಲ್ಲಿ ಅಷ್ಟೊಂದು ಮೃದು ಸ್ವಭಾವಿ ಆ್ಯಂಡ್ ಜ್ಞಾನ ಇತ್ತು ಅವ್ರಿಗೆ. ಕನ್ನಡದ ಜ್ಞಾನ ಅನ್ನೋದು ತುಂಬಾ ಇತ್ತು ಅವ್ರಿಗೆ. ನನಗೆ ಕೆಲವು ಟೈಮಲ್ಲಿ ಅವ್ರ ಮಾತುಗಳನ್ನು ಕೇಳುವಾಗ ಕೇಳ್ತಾ ಇರಬೇಕು ಅನ್ನಿಸ್ತಾ ಇತ್ತು. ಆ್ಯಂಡ್ then ಯಾವ್ದಾದ್ರು ಚಾನಲ್ ಬರುವಾಗ ನಾನು ಅದು ಮಿಸ್ ಮಾಡ್ತಾ ಇರಲಿಲ್ಲ. ನಾನು ಆ ಕಾರ್ಯಕ್ರಮಕ್ಕೆ ನಾನು ಹೋಗದೇ ಇದ್ದರೂ ಕೂಡ, ನನಗೆ ಆ ಆಫರ್ಸ್ ಇಲ್ಲದೇ ಇದ್ದರೂ ಕೂಡ, ಬೇರೆ ಯಾವುದೋ ಒಂದು ಕಾರ್ಯಕ್ರಮ ಹೋದಾಗ ನಾನು ನೋಡ್ತಾ ಇದ್ದೆ. ಸೊ ಅಂಥ ಒಂದು ಮೃದು ಸ್ವಭಾವದ ಅಪರ್ಣ ಇವತ್ತಿಲ್ಲ, ಇನ್ನಿಲ್ಲ ಅನ್ನೋದು ನನಗೆ ಭಾಳಷ್ಟು ಕನ್ನಡಕ್ಕೊಂದು ಕನ್ನಡತಿಯನ್ನು ಕಳ್ಕೊಂಡಿದ್ದೀವಿ ಅಂತ ಕನ್ನಡಿಗರು ನಾವೆಲ್ಲ ಯೋಚನೆ ಮಾಡ್ತೀವಿ. ನನಗೆ ಒಂದೆರಡು ಸರಿ ಫಂಕ್ಷನ್ಗಳಲ್ಲಿ ಮೀಟ್ ಮಾಡ್ತಾಯಿದ್ದೀವಿ, ಒಡನಾಟ ಅಂತ ಏನು ಇರಲಿಲ್ಲ ನನಗೆ. ಸೊ ಹಾಗಾಗಿ ಈ ಥರ ಕಲ್ಚರಲ್ ಪ್ರೋಗ್ರಾಮ್ಸು ಅಥವಾ ಮದುವೆ ಸಮಾರಂಭಗಳೆಲ್ಲ ಎಲ್ಲ ಸಿಕ್ಕಾಗ ಆ ಪ್ರೀತಿ, ಆ ವಿಶ್ವಾಸ, ಆ ಕನ್ಸರ್ನ್ ಇತ್ತು ನಮಗೆ. ಯಾಕಂದರೆ ಫಸ್ಟ್ ಎಲ್ಲೋ ಒಂದು ಕಡೆ ನನ್ನ ಲೈಫಲ್ಲಿ ಫಸ್ಟ್ ಒಂದು ಡಿವೋಷನಲ್ ಸಾಂಗ್ ಹೋದೆ ಅಂತಂದರೆ ಅದು ಪುಟ್ಟಣ್ಣಾಜಿ ಅವ್ರದ್ದೇ. ಸೊ ಹಾಗಾಗಿ ಆ್ಯಂಡ್ then ಎಲ್ಲೂ ಆ ಪ್ರೀತಿ ಇತ್ತು ಅವ್ರ ಹತ್ರ. ಅವ್ರು ಯಾವಾಗಲೂ ನಗುಮುಖ ಇತ್ತು. ಹಿಂದೆ ಒಂದು ಕಣ್ಣಾಗಲಿ ಮುಖ ಆಗಲಿ ನೋಡಿ, ಆ ಮುಖಕ್ಕೆ ಅವ್ರ ಕಣ್ಣೇ ಚೆಂದ ಇತ್ತು. ಮಸಣ ಹೂವಿನಲ್ಲಿ ಜಯಂತಮ್ಮ ಅವ್ರದ್ದು ಆ ಕಣ್ಣಿಂದಲೇ ಒಂದು ಶಾರ್ಟ್ ಇಟ್ಟಿದ್ದಾರೆ ಪುಟ್ಟಣ್ಣಾಜಿಯವರು. ಬರೀ ಕಣ್ಣಿಗೆ ಶಾರ್ಟ್ ಇಟ್ಟು ಆ ಕಣ್ಣನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಜಯಂತಮ್ಮ ಅವ್ರ ಕ್ಯಾರೆಕ್ಟ್ರು ಅಂತ ಮನಸ್ಸಿಗೆ ಭಾಳ ಶಾಕ್ ಆಗುತ್ತೆ. ಭಾಳ ಚಿಕ್ಕ ಏಜು ಆ್ಯಂಡ್ ಭಾಳ ಸ್ಲಿಮ್ ಆಗಿದ್ದರು. ಆರೋಗ್ಯ ನಮಗೆ ಮಜಾ ಟಾಕೀಸ್ ಅಂತ ಒಂದು ಬರುತ್ತಲ್ಲ, ಕಲಾವಿದರಿಗೆ ಎಷ್ಟೋ ಸಾರಿ ಅವಕಾಶಗಳಿರಲ್ಲ ಇಲ್ಲಿ. ಅಂತಹ ಸಮಯದಲ್ಲಿ ಲಾಂಗ್ ಜರ್ನಿ ಮಜಾ ಟಾಕೀಸು ಒಂದು ಸೃಜನ್ ಲೋಕೇಶ್ ಒಂದು ಬ್ಯಾನರಲ್ಲಿ ಒಂದು ಎಲ್ಲ ಒಂದು ಆರ್ಥಿಕವಾಗಿ ಆಗಿರ್ಬೋದು, ಅಥವಾ ಡೈಲಿ ಶೂಟಿಂಗ್ ಹೋಗಿ ಬರೋದು ಒಂದು ಎನರ್ಜಿ ಇರುತ್ತಲ್ಲ, ಆ ಎನರ್ಜಿ ಆಗಿರ್ಬೋದು. ಸೃಜನ್ ಲೋಕೇಶ್ ನಿಜವಾಗ್ಲೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಹಾಗೇ ಅವರ ಆರೋಗ್ಯಕರ ತುಂಬ ಒಂದು ಎನರ್ಜಿ ಇತ್ತು ಇದು ಮಾಡುವಾಗ. ಅಂದರೆ ಯಾವುದೋ ಒಂದು ಸೀನ್ ನೋಡುತ್ತೆ ಬರ್ತಾ ಇರುವಾಗ ನಾನೀಗ ಅವ್ರು ಎಲ್ಲ ಸೀನ್ ಒಂದು ಎನರ್ಜಿ ಕಾಣಿಸ್ತಾ ಇತ್ತು ಆ್ಯಂಡ್ ಲವಲವಿಕೆ ಕಾಣಿಸ್ತಾ ಇತ್ತು. ಅಂಥ ಅಪರ್ಣನ ಇವತ್ತು ಕಳ್ಕೊಂಡಿದ್ವಿ. ಅವರ ಯಜಮಾನರಿಗೆ ಶಕ್ತಿ ಕೊಡಲಿ, ಯಾಕಂದರೆ ಭಾಳ ಅನ್ಯೂನ್ಯತೆ ಕಾಣಿಸ್ತಾ ಇತ್ತು ಅವರು ಅವರ ಸಂಬಂಧಗಳು. ಇವತ್ತು ಅಪರ್ಣ ಅವರ ಮನಸ್ಸಿಗೆ ಶಾಂತಿ ಸಿಗಲಿ ಅಂತ ಕೇಳ್ಕೊಡ್ತೀನಿ, ಅವ್ರ ಹಸ್ಬೆಂಡ್ಗೆ ಒಂದು ಧೈರ್ಯ ಸಿಕ್ಕಲಿ ಅಂತ ಕೇಳ್ಕೊಡ್ತೀನಿ, ಮತ್ತೆ ಪುನಃ ಅಪರ್ಣ ಹುಟ್ಟು ಬರಲಿ ಅಂತ ನಾನು ಕೇಳ್ಕೊಡ್ತೀನಿ. ನಮಸ್ಕಾರ.